ಸಲಾಂ, ಸೆಲ್ಯೂಟ್, ಶರಣು. ನೀವು ನೋಡುತ್ತಿರುವುದು ಮಿಂಚಿನ ಓಟ YouTube Channel. ನಿನ್ನ ನೆನಪೇ ನನ್ನ ನಿಟ್ಟುಸಿರು, ನಿನ್ನ ನಗುವೇ ನನ್ನ ಬದುಕಿನ ದಾರಿ. ನಿನ್ನ ಕಣ್ಗಳಲ್ಲಿ ನೋಡಿದಾಗ ನನ್ನ ಆತ್ಮವೇ ಕರಗಿ ಹೋಗುತ್ತದೆ. ನಿನ್ನಿಲ್ಲದ ಬದುಕು ಬರಿದಾದ ಕಾಗದ, ಆ ಕಾಗದದ ಮೇಲೆ ನನ್ನ ಕಣ್ಣೀರೇ ಮಸಿ. ಪ್ರತಿ ಸಾಲು ಬರೆಯುವಾಗ ನೋವಿನ ಚುಕ್ಕೆ, ಪ್ರೀತಿಯ ಪದ್ಯವೇ ನನ್ನ ನೋವಿನ ಕವಿತೆ. ನಿನ್ನ ದೂರವಿದ್ದರೂ ಹತ್ತಿರವಿರುವ ಭಾವನೆ, ನಿನ್ನ ಮೌನದಲ್ಲೂ ನಾನು ಕೇಳುವ ಹೃದಯದ ನಾದ. ಪ್ರೀತಿಯೆಂದರೆ ಮಾತಿನಲ್ಲಲ್ಲ, ಅದು ಹೃದಯದಲ್ಲಿ ಬಾಳುವ ಒಡನಾಟ. ಆದರೆ ನಿನ್ನ ಪ್ರೀತಿಯಲ್ಲಿ ನಾನು ಬದುಕಲು ಕಲಿತೆ, ಆದರೆ ನಿನ್ನ ಮೌನದಲ್ಲಿ ನಾನು ಸಾಯಲು ಶುರು ಮಾಡಿದೆ. ನಿನ್ನ ನೆನಪೇ ನನ್ನ ಗೆಳೆಯನಾದರೂ ಅದು ಹೃದಯವನ್ನು ತುಂಡು ಮಾಡುತ್ತದೆ. ನೀನು ಬಂದಾಗ ಹೃದಯವು ಹೂವಾಯಿತು, ನೀನು ಹೋದಾಗ ಅದೇ ಹೃದಯ ಕಲ್ಲಾಯಿತು. ಪ್ರೀತಿ ಸಿಹಿ ಕೊಟ್ಟು ನೋವಿನ ದಾರಿ ತೋರಿಸಿದೆ. ನಿನ್ನ ನೆನಪು ಮಾತ್ರ ನನ್ನ ಜೀವವಾಯಿತು. ನೀನು ನನ್ನ ಕನಸುಗಳ ಬೆಳಕು, ನೀನು ಇಲ್ಲದ ಬದುಕು ನನಗೆ ಶೂನ್ಯ. ನಿನ್ನೊಡನೆ ಸಾಗುವ ಈ ಹಾದಿ ನನ್ನ ಅಂತಿಮ ಉಸಿರಿನವರೆಗೂ ನಿಲ್ಲದು. ನಿನ್ನ ನಗು ನನ್ನ ಕನಸಾಗಿತ್ತು, ಆ ಕನಸು ಇಂದು ಕಣ್ಣೀರಾಗಿದೆ. ಪ್ರೀತಿ ಅಂತ್ಯವಿಲ್ಲ ಎಂದು ನಂಬಿದ ನಾನು ಇಂದು ಏಕಾಂಗಿ ದಾರಿಯಲ್ಲೇ ನಡೆಯುತ್ತಿದ್ದೇನೆ. ಹೃದಯ ಕೊಟ್ಟೆ ಪ್ರೀತಿಯ ನೆಲೆಯಲ್ಲಿ, ಆದರೆ ಬಿದ್ದೆ ನೋವಿನ ಅಲೆಗಳಲ್ಲಿ. ನೀನು ಮರಳಿ ಬರುವೆ ಎಂಬ ಆಶೆ ಇಂದಿಗೂ ನನ್ನ ಕಣ್ಣುಗಳಲ್ಲಿ ಬಾಳುತ್ತಿದೆ.